ಇಡೀ ವಿಶ್ವದಾದ್ಯಂತ ಇವತ್ತು ವಿಶೇಷ ಚೇತನರಿಗೆ ಒಂದಷ್ಟು ಜಾಗೃತಿ ಮೂಡಿಸುವಂತಹ ಕೆಲಸ, ಅವರ ಹಕ್ಕುಗಳನ್ನ, ಅವರ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನ ಅವರಿಗೆ ಸಿಗೋ ಸಿಗೋದಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ವಿಶೇಷ ಚೇತನರ ದಿನಾಚರಣೆಯಾಗಿದೆ. ಈ ದಿನಾಚರಣೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮೊದಲನೆಯದಾಗಿ ಜಾರಿಗೆ ತಗೊಂಡ್ಬರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿಯವರೆಗೂ ಸಹ ಈ ವಿಶೇಷ ಚೇತನ ದಿನಾಚರಣೆಯನ್ನ ಎಲ್ಲ ದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ನಾವು ಈ ಒಂದು ಕಾರ್ಯಕ್ರಮವನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ನಾವು ಈ ಒಂದು ದಿನಾಚರಣೆಯ ಪೂರ್ವಭಾವಿಯಾಗಿ ಎಲ್ಲ ಜಿಲ್ಲೆಯ ವಿಶೇಷ ಚೇತನರಿಗೆ ಕ್ರೀಡಾಕೂಟಗಳನ್ನ ಮತ್ತೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ನಾವು ಹಮ್ಮಿಕೊಂಡಿದ್ದೆವು ನಮ್ಮ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ. ಆ ಆ ಕ್ರೀಡೆ ಮಾಡಿದ್ದು ಎಲ್ಲರೂ ಒಂದು ಸೇರ್ಲಿ, ಒಂದ್ ಕಡೆ ಸೇರ್ಲಿ, ಒಂದಷ್ಟು ವಿಚಾರ ವಿನಿಮಯ ಆಗ್ಲಿ, ಒಂದಷ್ಟು ಸಂತೋಷ ಪಡಲಿ ಅಂತೇಳಿ ನಾವು ಆಯೋಜನೆ ಮಾಡಿದ್ವಿ. ಆಯೋಜನೆ ಮಾಡಿದಾಗ ಸುಮಾರು ಎಪ್ಪತ್ತೈದು ಜನರು ಗೆದ್ದಿದ್ದಾರೆ. ಆ ಗೆದ್ದವರಿಗೆ ಇವತ್ತು ನಾವು ಬಹುಮಾನವನ್ನು ಸಹ ಇಟ್ಕೊಂಡಿದ್ದೇವೆ. ಜೊತೆಗೆ ಇವತ್ತು ನಮ್ಮ ಜಿಲ್ಲೆ ಇದೇ ಮಾರ್ಚ್ ಇಂದ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅಂತೇಳಿ ಸರ್ಕಾರದಿಂದ ಅನುಮೋದನೆಯಾಗಿ ಒಂದು ಒಳ್ಳೆಯ ಯೋಜನೆ ಬಂದಿದೆ. ನಮ್ಮ ಇಲಾಖೆಯ ಸಾಕಷ್ಟು ಕೆಲಸಗಳು ಆ ಒಂದು ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದಿಂದ ಆಗ್ತದೆ. ನಾವು ಒಂದು ಆರ್ಟಿಫಿಷಿಯಲ್ ಲಿಂಬ್ ಬೇಕಾದ್ರೆ ನಾವು ಬೆಂಗಳೂರಿನ ಜೈನ್ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು, ಹೌದಲ್ವಾ? ಒಂದು ಆರ್ಟಿಫಿಷಿಯಲ್ ಕೈ ಬೇಕಾದ್ರೆ ಜೈನ್ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು. ಏನೋ ಒಂದು ಕೃತಕಾಂಗಗಳು ಮತ್ತೆ ಸಾಧನ ಸಲಕರಣೆಗಳು ಬೇಕಾದ್ರೆ ನಾವು ನಮ್ಮ ಇಲಾಖೆ ಅನುದಾನಗಳಿಗೆ ಟೆಂಡರ್ ಮಾಡಿ ಕಾಯ್ಬೇಕಾಗಿತ್ತು. ಆದ್ರೆ ಇವತ್ತು ನಮಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮಾನ್ಯ ಘನ ಸರ್ಕಾರ ನಮಗೆ ಅನುಮೋದನೆ ಕೊಟ್ಟಿದೆ. ಈಗಾಗಲೇ ಕೆಲಸ ಚಾಲ್ತಿ ಆಗ್ತಿದೆ. ಸಾಕಷ್ಟು ವಿಕಲಚೇತನರ ಕೃತಕ ಕಾಲುಗಳು, ಸಾಧನ ಸಲಕರಣೆಗಳು ನಮ್ಮ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಸಿಗ್ತಾ ಇದೆ. ಎಲ್ಲ ಸಾಕಷ್ಟು ಜನರು ತಮ್ಮ ಸಾಧನ ಸಲಕರಣೆಗಳನ್ನ ರಿಪೇರಿ ಮಾಡೋಕ್ಕೆ ಆಗೋದಿಲ್ಲ ಅಂತ ರಿಪೇರಿ ಮಾಡುವಂತ ಕೆಲಸವನ್ನ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಮಾಡಿಕೊಡಲಾಗ್ತದೆ. ಆ ಒಂದು ಕಾರ್ಯಕ್ರಮದ mobile T D R C ಅಂತ ಒಂದು ವ್ಯಾನ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಅಧ್ಯಕ್ಷರು ಸ್ವಲ್ಪ ಹೊತ್ತಲ್ಲೇ. ಅದು ನಮ್ಮ ಜಿಲ್ಲೆಯಾದ್ಯಂತ ಸಂಚರಿಸಿ ಯಾರಿಗೆ ನಮ್ಮ ಜಿಲ್ಲಾ ಮಟ್ಟಕ್ಕೆ ಬರಕ್ಕಾಗ್ತಾ ಇಲ್ಲ, ಆರ್ಟಿಫಿಷಿಯಲ್ ಲಿಂಕ್ ಆಗ್ಬೋದು ಅಥವಾ ಇತರೆ ಸೌಲಭ್ಯಗಳಿಗೆ, ಅವರನ್ನ ಅವರ ಗ್ರಾಮಗಳಲ್ಲೇ, ಅವರ ತಾಲೂಕುಗಳಲ್ಲೇ, ಗ್ರಾಮ ಪಂಚಾಯತಿಗಳಲ್ಲೇ ಭೇಟಿ ಮಾಡಿ ಅವರಿಗೆ ಒಂದಷ್ಟು ಸೌಲಭ್ಯವನ್ನ ಅಲ್ಲಿ ಕೊಡಲಿದ್ದಾರೆ. ಅದರ ಒಂದು ವ್ಯಾನ್ ವ್ಯಾನ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ.